ಮಹಾರಾಜರ ಮುಖಾಂತರ, ನಮ್ಮ ಜೈನ ಸಮುದಾಯದ ಮುಖಾಂತರ ಐನಾಪುರದೊಳಗೆ ಮಾಡ್ತೀವಿ. ಈ ಐನಾಪುರದೊಳಗೆ ಏನು ಇದನ್ನ ಆಯೋಜನೆ ಮಾಡ್ಯಾರಲ್ಲ, ಈ ಕಮಿಟಿಯವರಿಗೆ ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಸಂದರ್ಭದಲ್ಲಿ ಸಮಾಜ ಮುಂದಾಗಿದೆ. ಪ್ರತಿ ಸಮಯದಲ್ಲಿ ನೋಡ್ರಿ, ಅಹಿಂಸಾದ ಅರ್ಥ ಕಾಯರ್ತ ಅಲ್ಲ, ಅಹಿಂಸಾದ ಅರ್ಥ ನಪುಂಸಕತ ಅಲ್ಲ, ಅಹಿಂಸಾದ ಅರ್ಥ ಮನ್ಯಾಗ ಮುಚ್ಚಿಕೊಂಡು ಅಂತ ಅಲ್ಲ. ಯಾವ ಸಮಯ ನಮ್ಮ ಕುತ್ತಿಗೆ ತನಕ ನೀರು ಬರ್ತಾವ ಅಥವಾ ಸಹನ ಮಾಡ್ತಾವೋ, ಆಮೇಲೆ ಸಿಡಿದು ನಿಲ್ತಾರೆ ಜೈನ ಸಮಾಜ.
ಅತಿ ಹೆಚ್ಚಾಗಿ ಟ್ಯಾಕ್ಸ್ ತುಂಬೋರು ಜೈನರು.
ಟ್ಯಾಕ್ಸ್ ತುಂಬವರು ಜೈನರ. ಸಾಮ್ಯ ಇನತಕ ಯಾವ ಕೇಸ ದಂಧಲೆ ದೇಶ ಹಾನಿ ಆಗಬಾರದಂತ ನಡ್ಕೋ ಅಂತಾರ ಜೈನರ. ಹಾಗೂ ಸಮಾಜ ದೇಶ ಸಂಪೂಜಿಕಾನಾಂ ಪ್ರತಿಪಾಲಕಾನಾಂ ಯತೀಂದ್ರ ಸಾಮಾನ್ಯ ತಪೋಧನಾನಾಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ್ಞಃ ಕರೋತಿ ಶಾಂತಿಂ ಭಗವಾನ್ ಜಿನೇಂದ್ರ. ದೇಶ, ರಾಷ್ಟ್ರ, ಸಮಾಜ, ಪ್ರಜಾರಿಗೆ ಶಾಂತಿ ಆಗಲಿ, ಸಮಾಜ ಅಭಿವೃದ್ಧಿ ಆಗಲಿ, ಆ ಜಗತ್ತಿನಾಗ ಅನೇಕ ಪ್ರಕಾರ ಅಭಿವೃದ್ಧಿ ಆಗಲಿ ಅಂತ ಹಾರೈಕೆ ಹೇಳಿದವರು ಜೈನ ಸಮಾಜ.
ಪ್ರಮುಖ ಬೇಡಿಕೆಗಳು ಯಾವ್ದಾವ?
ಪ್ರಮುಖ ಬೇಡಿಕೆ ನಮಗೂ ನಿಗಮ ಮಂಡಲ ಆಗಬೇಕು. ಎರಡನೇ ಬೇಡಿಕೆ, ಇದ್ದಂತ ಜೈನ ಹುಡುಗರಿಗೆ ಸ್ಕಾಲರ್ಶಿಪ್ ಕಟಿತ ಆಗಿದೆ ಈ ಬಜೆಟ್ದಲ್ಲಿ. ಅದು ಮೊದಲೇ ಹಂಗಿತ್ತ, ಅದೇ ರೀತಿಯಲ್ಲಿ ಆಗಬೇಕು. ಮೂರನೇ ಬೇಡಿಕೆ, ಹಜ್ಗೆ ಯಾಕೆ ಯಾತ್ರಾ ರೊಕ್ಕ ಕೊಡ್ತಾರೆ, ಹಾಗೆ ನಮ್ಮ ಗರೀಬ್ ಬಡವ, ಶ್ರೀಮಂತರು ಬೇಡ, ಬಡವ, ಅತಿ ಕಡು ಬಡವರಿಗೆ ಶಿಖರ್ಜಿ ಯಾತ್ರಾ ಆಗಬೇಕು. ಅದೇ ರೀತಿಯಲ್ಲಿ ಜನಗಣನ ಏನ್ ಕೊಟ್ಟಿದಾರಲ್ಲ, ಈ ಜನಗಣ ಪೂರ್ಣ ಸಂಪೂರ್ಣ ಬೋಗಸ್ ಇದು. ಅದೇನು ಏನ್ ಯಾರು ಕೊಟ್ಟಿದಾರೋ, ಯಾವ ಯಾವ ಮಾಡಿದನೋ ಗೊತ್ತಿಲ್ಲ. ಸರ್ಕಾರ ಹೆಂಗ ವೈಜ್ಞಾನಿಕ ಅಂತ ನಮ್ಗೆ ಘೋಷಣಾ ಮಾಡ್ತಾ ಇತ್ತು ಗೊತ್ತಿಲ್ಲ. ಏನ್ ಜನಗಣನ ಐತಲ್ಲ, ಸಂಪೂರ್ಣವಾಗಿ ಬೋಗಸ್ ಜನಗಣನ ಇದೆ. ಆ ಜನಗಣನ ಪುನಃ ಪ್ರವೃತ್ತಿ ಆಗ್ಬೇಕಾ, ಪುನಃ ಜನಗಣನ ಆಗ್ಬೇಕಾ? ಪುನಃ ಜನಗಣನ ಆಗಿ, ಜಾತಿವಾರ ಜನಗಣನ ಆಗಿ, ನಮ್ಮ ಅವ್ರು ಹೇಳ್ತಾರೆ 1,65,000 ಇದೆ, ನಮ್ಮ ಪ್ರಕಾರ 20 ಲಕ್ಷ ಜನಸಂಖ್ಯೆ ಇದೆ. ವಿಧಾನಸಭಾದಾಗ ಅಲ್ಪಸಂಖ್ಯಾತ ಮಿನಿಸ್ಟರ್ 20 ಲಕ್ಷ ಅಂತ ಒಪ್ಕೊಂಡಿದಾರ. ಒಂದು 15 ದಿವಸ ನಂತರ 1.5 ಲಕ್ಷ ಅಂತ ಇದ್ದಾರು. ಈ ಅವೈಜ್ಞಾನಿಕ ಜನಗಣನ ಇದೆ, ಅದು ನವಾಗಿ ಜನಗಣನ ಮಾಡ್ತಾ ಇದ್ದಾವೆ, ಒಂದು ಗೌರ್ಮೆಂಟ್ ಕೊಡ್ತೇವೆ.
ನೀವೇ ಜೈನ ಸಮಾಜದವರೇ ಕಾಂಗ್ರೆಸ್ಗೆ ಚಿಹ್ನೆ ಕೊಟ್ಟವರು.
ಕಾಂಗ್ರೆಸ್ ಕೊಟ್ಟಿದಾರ ಅದು ಮಾತ. ಯಾಕಂದ್ರೆ ನಮ್ಮದು ಮತ್ತು ಕಾಂಗ್ರೆಸ್ ಅನ್ಯೋನ್ಯ ಸಂಬಂಧ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಯಾರೇ ಇಂದಿರಾ ಗಾಂಧಿ ಇದ್ರು, ಆ ರೀತಿ ಇದ್ದಂತ ಗೊಮಟೇಶ್ವರದ ಅಭಿವೃದ್ಧಿ, ಸಂಪೂರ್ಣ ಅಭಿವೃದ್ಧಿ ಆ ಸಮಯದಲ್ಲಿ ಆಗಿದೆ. ರಾಜೀವ್ ಗಾಂಧಿ ತನಕ ನಮ್ಮ ಅಭಿವೃದ್ಧಿ ಸಾಕಷ್ಟು ಆಗಿದೆ ಜೈನ ಸಮಾಜ. ನಾವು ಕೈ ಕೊಟ್ಟಾಗ ಈ ಕಾಂಗ್ರೆಸ್ ನಮ್ಮ ಕೈ ಕೊಡ್ತಾ ಇದೆ.
ರಾಜ್ಯ ಸರ್ಕಾರ ಜೈನ ಸಮುದಾಯದ ಮೇಲೆ
ಬಾಕಿ ಇದ್ದಂತ ಸಾಕಷ್ಟು ಬೇಡಿಕೆಗಳು ಅವ್ರು ಯಾವ ಪ್ರಕಾರ ದಾದ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಭೆ ಮನವಿ ಮಾಡಿದವು. ಏನು ಸಮಾಜ ಮೂಲಕ ರಾಜ್ಯಪಾಲ ಮುಖಾಂತರ ಅವ್ರು ಮನವಿ ಮಾಡ್ತಾ ಇದ್ದಾರೆ.
ಯಾವ ರೀತಿ ಸ್ಪಂದನೆ ಕೊಡ್ತಾ ಇದೆ ಸರ್ಕಾರ ನಿಮಗೆ?
ನಾವು ಎಷ್ಟು ನಮ್ಗೆ ಏನು ಮೇನ್ ಬೇಡಿಕೆ ಇದೆ ಅದ್ರ ಲಕ್ಷ ಕೊಡ್ತಾ ಇಲ್ಲ. ಎರಡೇ ಮೂರು ಬೇಡಿಕೆ ಅವ್ರು ಕೊಟ್ಟಿದ್ದಾರೆ. ನಾನು ಏಳೆಂಟು ಬೇಡಿಕೆ ಇತ್ತು, ಅದ್ರ ಮೂರು ಬೇಡಿಕೆ ಅವರು ಒಪ್ಕೊಂಡಿದಾರ ಮತ್ತು ಕೊಟ್ಟಿದಾರ. ಅದ್ರ ಬಾಕಿ ಬೇಡಿಕೆ ಹಂಗ ಪೆಂಡಿಂಗ್ ಇದೆ. ನಿಗಮ ಮಂಡಳ ಸುದ್ದ ಈಗ ಮಾಡ್ತಾನೋ ಆಗ ಮಾಡ್ತಾನೋ, ಈಗ ಮಾಡ್ತಾನೋ ಆಗ ಮಾಡ್ತಾನೋ ಮಾತ್ರ ಮಾತ್ರ ಕಾಲಹರಣ ಮಾಡ್ತಾರೆ ಹೊರತುಪಡಿಸಿ ವಿಧಿ ರೂಪವಾಗಿ ತರ್ತಾ ಇಲ್ಲ.
ರಾಜ್ಯಪಾಲರ ಮೂಲಕ ಮನವಿ ಕೊಟ್ಟರು.
ಹೌದು.
ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಂತ?
ನೋಡ್ರಿ, ಈಗ ನಾನು 8ನೇ ತಾರೀಕ ಕೊನೆ ಮನವಿ ಕೊಡ್ತಾನು. ಕೊನೆ ಮನವಿ ಕೊಟ್ಟಂತ ಸುದ್ದ ಸರ್ಕಾರ ನನ್ನ ಮಾತಿಗೆ ಸ್ಪಂದನ ಕೊಡಲಾದ್ರೆ ಮುಂದಿನ ನಿರ್ಣಯ 8ನೇ ತಾರೀಕು ಕೊಡ್ತೀನಿ.
ಸರ್, ಎಷ್ಟು ಜನ ಸೇರುವಂಥ ಸಾಧ್ಯತೆ?
ಒಂದು ಸುಮಾರು ಒಂದು 50,000 1 ಲಕ್ಷ ಜನ ಸೇರೋ ಸಾಧ್ಯತೆ. ನಿನ್ನಿಂದ ನೋಂದಣಿ ಪ್ರಕಾರ ನೋಂದಣಿ ಮಾಡ್ತಾ ಇದ್ದಾವ, ಯಾವ ಊರ್ದು ಎಷ್ಟ. ನಿನ್ನೆ ಆ ನೋಂದಣಿ ಪ್ರಕಾರ 1 ಲಕ್ಷ ಜನ 50,000 ಜನ ಸಂಕಲ್ಪ ಪತ್ರಿಕೆ.
Okay.
Thank you.